ಹಾಯ್ ಹಲೋ welcome to ನನ್ನ ಪ್ರಪಂಚ. ಪುನರ್ವಿನು ಮಲಗಿದ್ದಾನೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು 8 ಗಂಟೆ ಆಗಿದೆ, ಬೆಳಗ್ಗೆ 8 ಗಂಟೆ. ಸೊ ಎಬ್ಬರ್ಸೋಣ ಅಂತೇಳಿ ಬಂದಿದ್ದೀನಿ. ಸ್ಕೂಲಿಗೆ ಟೈಮ್ ಆಗೋಯ್ತು. ಎದ್ದೇಳೋದೇ ಲೇಟು, ಮಲ್ಗೋದು ಬೇಗ ಮಲ್ಗಿದ್ರು ಎದ್ದೇಳೋದು ಲೇಟಾಗಿ ಮಾಡ್ತಾನೆ.
ಚಿನಿ ಮಾಡಿದಾರಲ್ಲ, ತಿಂದು ಖಾಲಿ ಮಾಡಬೇಕು.
ತಿಂದು ಖಾಲಿ ಮಾಡು. ಇವತ್ತಷ್ಟು.
ತಿಂತೀಯ ಅಂತ ನಿಧಾನ ಕಣೆ, ಕೆಳಗೆ ಬೀಳುತ್ತೆ. ಉಪ್ಪ ಕೊಡ್ಲಾ? ಸ್ವೀಟ್ ಇದೆ, ಉಪ್ಪ ಕೊಡ್ಲಾ?
ಮಗನೇ, ಅದನ್ನ ತಿನ್ಕೊಂತೀನಿ ಫ್ರೆಶ್ ಇವಾಗ ಕುಯ್ಸಿ.
ಇವಾಗಿನ ಜಸ್ಟ್
ನೋಡಿ.
ಪೈನಾಪಲ್ ತಿಂದರೆ ಎಲ್ಲಿ ಕಾಫಿ ತಿನ್ನಕ್ಕೆ ಕುಡಿಯೋಕ್ಕಾಗುತ್ತೆ. ತಿಂಡಿ ಮಾಡ್ಕೊಡ್ತೀನಿ. ಚಿತ್ರಾನ್ನ ಚಿನ್ನಮ್ಮ ತಿಂಡಿ. ಪುನರ್ಬುಗ್ ಮಾತ್ರ ಒಂದೆರಡು ಚಪಾತಿ.
ನೆನ್ನೆ ಏನು ಮಾಡಿದ್ದದು?
ಏ ಇತ್ತಲ್ಲ ಗೊಜ್ಜು, ಅದಕ್ಕೆ ಅನ್ನ ಮಾಡಿದೆ. ಚೆನ್ನಾಯ್ತದ ದೇವರು. ಬೇಗ ಬೇಗ ತಿಂದ್ಕೊ. ಈಗ ಆಫ್ ಮಾಡಿ ತಿಂತೀವಿ ಸಾಕು ಬಂಗಾರಿ. ತಿನ್ನು, ತಿಂದ್ಬಿಟ್ಟು ಕಕ್ಕ ಮಾಡ್ತೀಯಾ ಏನು ಮಾಡ್ತೀಯ ನೋಡು. ಲೈಟ್ ಇರಲ್ಲ.
ಅದು ಕೆರ್ಕೊಂಡಾಗ ಅದು ಕಣವು ಇಲ್ಲಿ ರಕ್ತ, ಇಲ್ಲಿ ರಕ್ತ ಬರ್ತದೆ. ನಿಮ್ಮ ಅಮ್ಮ ಹೊಡೆದಾಗ.
ಓವೇ, ನಾನು ಹೊಡ್ಯಕ್ಕೆ ಬಂದೀನಿ ನಿನಗೆ.
ಆಗಲೇ ಹೊಡೆದ ಇಲ್ಲ, ಹೊಡೆದ ತಾನೆ? ರಕ್ತ ಮುಟ್ಬಾರ್ದು.
ಹ್ಞೂ ಮತ್ತೆ
ಅರ್ಧ ಒಂದು ಅರ್ಧ ರಕ್ತ ನಿಮ್ಮ ಅಮ್ಮ ಕುಡ್ದಳೆ, ಇನ್ನು ಅರ್ಧ ರಕ್ತ ಸೋಡ ಕುಡ್ದಳೆ.
ಬಾಯಿ ಮುಚ್ಕೊಂಡು ಕುತ್ಕೊಳ್ಳ. ಏನೆಲ್ಲ ಮಾತಾಡ್ತೀಯ.
ಸಾರು ಹಿಂಗೆ ಬಿಟ್ಟು ಚೆಲ್ಲಲ್ವಾ?
ಅಲ್ಲಿ ಇಲ್ವಾ? ಅಲ್ಲಿ ಏರ್ ಟೈಟು ರಬ್ಬರ್ ಹಾಕಿ ಹಾಕೋದದನ್ನ. ಅಪ್ಪ ಬಾರಪ್ಪ ತಿನ್ನು.
ಒಲೆ ಮೇಲೆ ಒತ್ತು ಹೋಗ್ತೈತೆ ಕಣದೆ.
ಒತ್ತೋಗೋದಲ್ಲ, ಅದು ನೀರಿಟ್ಟಿರೋದು ಮಗಿ ಕುಡಿಯೋ ನೀರು. ಬೇಗ ಬೇಗ ತಿನ್ಬೇಕು ಪಟ ಪಟ ಅಂತ. ಹೋಟೆಲಲ್ಲಾದ್ರೆ ಚಿನ್ನಮ್ಮ, ಹೋಟ್ಲಲ್ಲಾದ್ರೆ ಅವತ್ತು ಅದೇ ಮೈಸೂರಿಗೆ ಹೋಯ್ತವಲ್ಲ ಅವತ್ತು, ಆ ಚಪಾತಿಗೆ ಅದು ಎಂತ ಸಾರ ಮಾರಯ್ಯ, ಅದೆಂತದೋ ಗಬ್ ಸಾರು ಕೊಟ್ಟಿದ್ದಾರೆ. ಅದನ್ನ ಒಂದ್ ಮಾತಾಡ್ಲಿಲ್ಲ, ಸುಮ್ಮನೆ ತಿಂದಾನೆ. ಈಗ ಮಶಪ್ ಎತ್ತಿ ಚಪಾತಿ ತಿನ್ನಿಸ್ತಿ, ಮುಖ ಉಳ್ಳುಗ್ ಮಾಡ್ತೀಯಾನೆ.
ಯಾವ ನೀನು ಕುಡ್ದ?
ರೋಸು ಪಾಸು ಹಾಕಿರ್ತಾರಲ್ಲ.
ಹ್ಞೂ, ಕರೆಕ್ಟ್. ಹೋಟ್ಲ ತಿನ್ನೋರಿಗೆಲ್ಲ ಅರ್ಥ. ಸುಮ್ಮನೆ ಇರ್, ನಂಗೆ ಮಾತು ಹಿಂಸೆ ಕೊಡ್ಬೇಡ ನಂಗೆ.
ಅಲ್ಲ ತಡಿ, ನಂಗೆ ಹೋಟ್ಲ್ ಊಟ ಇಷ್ಟ ಕಣಪ್ಪ, ನಿಂಗೆ ಇಷ್ಟ ಆಗಲ್ಲ ಅಂದ್ರೆ?
ನಾನು ಇಲ್ಲ ಅನ್ನೆ.
ನೀನ್ ಯಾವ ರೇಂಜಿಗೆ ಹೇಳ್ತಿದ್ಯ ಅಂತ ನಂಗೆ ಅರ್ಥ ಆಗ್ತೈತೆ ಅಣ್ಣ. ಅಷ್ಟೊಂದು ದಡ್ಡಲ್ಲ, ದಡ್ಡಿ ಅಲ್ಲ ನಾನು. ಪುನಃ ಬೇಗ ಬೇಗ ತಿನ್ಬೇಕು. ಇನ್ನು ತಲೆ ಬಾಚಿಲ್ಲ, ಶೂ ಹಾಕಿಲ್ಲ, ನೀಟಾಗಿ ಯೂನಿಫಾರ್ಮ್ ಹಾಕಿಲ್ಲ.
ಏನು ನೀಟಾಗಿ ಹಾಕಿಲ್ಲ.
ತಗೋ ತಗೋ. ರೀ, ಏನ್ರೀ ಸಮಾಚಾರ?
ಕಷ್ಟ ಕೇಳೋಣ.
ಹೇಳಿ ಕೇಳ್ತೀನಿ ನಾನೇ.
ಆಮೇಲೆ ಹೇಳ್ತೀನಿ ಬಾ.
ಈಗಲೇ ಹೇಳು. ಪುನಃ ಲಟ ಲಟ ಅನ್ನಿಸ್ಬೇಡ, ಮುರ್ದೋಗುತ್ತೆ, ಆಮೇಲೆ ಬೀಳ್ತೀಯ. ನೀ ಕರೆಕ್ಟಾಗಿ ಕುತ್ಕೊಳ್ಳ ಮಾರಿಯ.
ಓಕೆ, ನಾನು ಮಲ್ಕೊಂಡಿದ್ದೀನಿ, ನಾನು ಕುತ್ಕೊಂಡಿದ್ದೀನಿ.
ತಗೋ ತಗೊಂಡು ಕುಡಿ. ಜಾಸ್ತಿ ಇದಾಗುತ್ತೆ.
ವಿಷಯ ಮತ್ತೆ.
ಬೇಗ ಬೇಗ ತಿನ್ನಪ್ಪ, ಕುಡಿಯಪ್ಪ, ಬೇಗ ಬೇಗ ತಿನ್ನಿಸ್ತೀನಿ, ಟೈಮ್ ಆತು.
ಇನ್ನು ಏನು ಪಾಪ ಟೈಮ್ ಆಗುತ್ತೆ?
ಇನ್ನೂ ಆಯಿಲ್ಲ ಕಣ, ಇನ್ನೂ 10 ನಿಮಿಷ.
ತಗೋ ತಗೋ ತಗೋ. ನೋಡು, ಮತ್ತೆ ಎಲ್ಲೋ ನೋಡ್ಕೊಂಡ್ ಕೆಳಕಿಡ್ತೀಯ. ನಿಮ್ಮಪ್ಪ ಬೈಬೇಡ ಬೈಬೇಡ ಅಂತ ಮಾತಾಡ್ತೀರೆ. ಸ್ವಲ್ಪ ಡಿಸಿಪ್ಲಿನ್ ಕಲಿ ಪುನರ್ವ. ಅದ್ ನಿಮ್ಮ ಅಪ್ಪಗಿದ್ರೆ ತಾನೆ ನಿಂಗೆ ಹೇಳ್ಕೊಡುದು. ಏನಾಗ್ತಿತ್ತು ಮರೆಯ? ಗ್ಯಾಸ್ಟ್ರಿಕ್ ಹೋಗಿ ಫ್ರಿಜ್ ಮೇಲೆ ಮಾತ್ರೆ ನುಂಗು ಫಸ್ಟು, ನುಂಗು ಫಸ್ಟು. ಊಟ ಮಾಡೋತಿ ಸರಿಯಾಗುತ್ತೆ, ತಿಂಡಿ ತಿನ್ನೋ ಹೊತ್ತಿಗೆ. ತಗೋ, ಬಿಸಿನೀರು ಕುಡಿ ಒಂದೆರಡು ಕುಡಿ. ಎಲ್ಲ ಸಣ್ಣ ಮಕ್ಳಾಗ ನಾವೇ ಹೇಳ್ಕೊಡ್ಬೇಕು, ಅದಕ್ಕೆ ನಿಮ್ಮ ಅಪ್ಪ ಬೈಯೋದು.
ಕುಡಿ.
ಏ ನೀನ್ ತಿನ್ನ ನೀನು. ಇವನ್ ಬೇರೆ, ಇಬ್ರು ಕೈಲಿ ಬಡ್ಕೊಳೋತ್ತಿಗೆ ನಂಗೆ ಸಾಕಾಗೋಗುತ್ ಕಣ ಮರ ಯಾತ್ಲಾಗಿ. ಅಲ್ಲಿ ಫ್ರಿಜ್ ಮೇಲೆ ಮಾತ್ರೆ ಇತ್ತು, ನುಂಗೋಗಪ್ಪ. ಗ್ಯಾಸ್ಟ್ರಿಕ್ ಮಾತ್ರೆ ಎರಡಿದ, ಹೋಗು ನುಂಗುಂದ. ಅಪ್ಪ, ಓವರ್ ಅದ್ರ ಮೇಲೆ ವಾಮಿಟ್ ಅದು ಇದು ಮಾಡ್ಕೊಂತೀಯ, ಹೋಗು.
ತಿನ್ಸು ಫಸ್ಟ್ ಅವನಿಗೆ.
ನೀನ್ ಹೋಗಿ ಎದ್ದು ನುಂಗೋಗ ಮರೆಯ.
ಹ್ಞೂ, ತಿಂತೀನಿ ಇರು, ಆಗ್ಬೇಡ.
ಅದ್ ಹಾಕು ಹೋಗ್ಲಿ ಬಾಕ್ಸ್ನರುವೆ.
ಹಾಕ್ತೀನಿ.
ಪುನರ್ ಬೇಗ ಬೇಗ ತಿನ್ನು ಪುನರ್ವು. ಅಲ್ಲಿ ಅಲ್ಲೇ ಐತ್ ನೋಡ ಲೋಟ ಸಣ್ಣದು, ತಗೋ ಬೇಕಂತೆ. ಅಲ್ಲಿ ಅಲ್ಲಿ ಲೋಟ ಅದ್ರೊಳಗಿದೆ. ಕುತ್ಕೊಂಡ್ ಕುಡಿ ದೇವ್ರು. ಚುಮ್ಮಲ್ಲಿ ಹಂಗೆ ಮಂಕಂಡು ಆ ಸುಡು ನೀರ ಕುಡಿಯಕ್ಕಾಗತ್ತ ಹೇಳ? ನೋಡಮ್ಮ ನಿಮ್ಮ ಅಪ್ಪ ಹೆಂಗಾಡ್ತಾನೆ ಅಂತ ದೇವ್ರು. ನೀನೊಬ್ಬ ಸಣ್ಣ ಹುಡುಗ ಅಂದ್ರೆ ಹೌದು, ಅದಕ್ಕಿಂತ ಸಣ್ಣ ಹುಡುಗ. ನಂಗೆ ಇಬ್ರು ಕೈಲಿ ಪೇಚಾಟ್ ನೋಡಲಿ ಎಳ್ಕಂತಿರೋದ್ ನೋಡು ಮತ್ತೆ. ನಗ್ತೀಯಪ್ಪ, ಅಲ್ಲಿ ಬಿಡ್ತೀರಿ ಇಬ್ರುವೆ. ಮಾವ ಹೇಳ್ತಿರತ್ತಲ್ಲ, ಏನಾರು ಹೇಳುತ್ತಾ? ಆ, ಹಂಗೆಲ್ಲ ಕಣ್ರಿ ಅಂತ ನಗಡತ್ತಾ ಅಮ್ಮ. ಅದಕ್ಕೆ ಹಲ್ ಬಿಡ್ತೀಯವ, ಹಲ್ ಬಿಡ್ತೀಯವ ಅನ್ನತ್ತೆ. ಹಲ್ ಬಿಡ್ತೀರಾ ಇಬ್ರು ಹೆಚ್ಚು ನಿಮ್ಮ ತಗಳ.
ಏನು ಗೊತ್ತಾ?
ಏ ನೀನ್ ಮಾತಾಡ್ಬೇಡ ಮರೆ, ಮಾತಾಡೋ ಸ್ಟಾರ್ಟ್.
ನಾನು ಹೇಳ್ತೀನಿ ಕೇಳ್ರಿ, ಇಲ್ಲ ನಿನ್ನ.
ನೋಡು ಹೆಂಗ್ ಸಿಟ್ ಮಾಡ್ಕೊಂತವೆ.
ಹೇಳವ್ವ, ಹೇಳು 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 ಹೇಳು.
ಒಂದು
ಹೇಳ ಮತ್ತಿನ್ನು.
ಹ್ಮ್.
ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಅಣ್ಣ ಏನೇನೋ ಕ್ವಶನ್ ಕೇಳ್ತಾನಪ್ಪ. ಟೈಮ್ ಆಯ್ತು, ಮಾತಾಡೋ ಅಂತ ಟೈಮ್ ಹೇಳು.
ಮಾತಾಡ್ಕೊಂಡು ತಿನ್ನತ್ತೆ ಬಿಡು.
ಇಲ್ಲ, ಬರೀ ಮಾತಾಡಿ ಆಡ್ತಿರ್ತಾನೆ.
ಮಗನೇ, ನಿಂಗೊಂದು ಏನೋ ಒಂದು ವಿಷಯ ಇಲ್ಲ, ಗುಡ್ ನ್ಯೂಸ್ ಇಲ್ಲ. ಹಾಂ, ಈ ವೀಕಲ್ಲ, ನೆಕ್ಸ್ಟ್ ವೀಕು ಊರಿಗೆ ಹೋಗೋಣಪ್ಪ.
ಹ್ಮ್ ಹ್ಮ್ ಮುಷ್ಣಿ ನೋಡು ಮುಷ್ಣಿ. ನಾಗರ ಬುಕ್ಕ. ಹ್ಮ್.
ಕೆಲಸ.
ಏನೇನ ಹೇಳ್ ನೋಡು, ಹಂಗ್ ಕೂತಿದ್ದಾನ ಅದು ಮುಂದೆ ವಜನ್ ಆಗುತ್ತಾ ಹೋಗಿ ಬೀಳುತ್ತೆ.
ಹೋಗ್ಬೇಕು, ಹೋಗೋದು ಹೋಗೋದು.
ಈ ಶನಿವಾರ ಎಂಟಿಸ್ಕ ಏಕೆ?
ರಾಯಗುಲ್ ಬೆಟ್ಟ.
ಹಂಗಾರೆ ನಾನು ನಮ್ಮೂರ್ಗೆ ಹೋಗ್ತೀನಿ.
ಓಕೆ.
ನಮ್ಮೂರ್ಗೆ ಹೋಗಿ ಎಷ್ಟು ದಿನ ಆತ ಮರೆ.
ಏನಲ್ಲ, ಏನು ಹೋಗೋದು ಏನು ಬೇಡ ಬಾ. ಅಲ್ಲಿ ಕಾಲು ಹುಲ್ಲು ಹೊಟ್ಟತಕ್ಕೆ ಬಂದರೆ ಎಲ್ಲ ವೀಡಿಯೋ ಆಗ್ತವೆ, ಹೊಲ್ದ ಕೆಲಸ ಮಾಡೋವೆಲ್ಲ ಆಗ್ತವೆ ಅಂತ ನಡಿ. ಬೇಡ, ಇಲ್ಲಿ ಹೋಗೋದು ಏನು ಬೇಡ, ನೀನು ಊರಿಗೆ ಮರ್ತ್ಕೊಂಬಿಡು ಹೋಗು.
ನಮ್ಮನೆಯವ್ರು ಹಿಂಗೇನೆ ಯಾವಾಗಲೂ ನಾನು ಕಾಲೆಳಿತಾ ಇರ್ತಾರೆ, ಜಗಳ ಮಾಡ್ತಾ ಇರ್ತೀನಿ ನಾನು. ಸೊ ಸುಮ್ಮನೆ ಫನ್ನಿಯಾಗಿ ಜಗಳ ಮಾಡೋದಷ್ಟೇ ಅದು. ಇನ್ನು ಪುನರ್ವು ಅಂತೂ ನೈಟ್ ಪ್ಯಾಂಟಿಂದು, ಅವ್ನ ಪ್ಯಾಂಟಿಂದು, ಅವ್ರ ಅಪ್ಪನ ಪ್ಯಾಂಟಿಂದು ದಾರನೆಲ್ಲ ಎಳಿತಾ ಇದ್ದ. ಸೊ ಹಿಂಗೆ ನಗಾಡ್ತಾ ಇರ್ತೀವಿ ನಾವು ಯಾವಾಗಲೂ. ಯಾವತ್ತೂ ಜಾಸ್ತಿ ದಿನ ಜಗಳ ಮಾಡಿಕೊಂಡು ಕ್ಯಾರಿ ಮಾಡಿದ ದಿನವೇ ಇಲ್ಲ. ಯಾವಾಗಲೂ ನಗಾಡ್ಕೊಂಡೆ ಜಾಸ್ತಿ ಆಲ್ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡ್ತೀವಿ. ಜೀವನದಲ್ಲಿ ಕಷ್ಟ, ಕಮಿಟ್ಮೆಂಟು, ಸಾಲ, ಒಡವೆ, ಬಂಗಾರ ಅಂತ ಇವೆಲ್ಲದೂ ಕಮಿಟ್ಮೆಂಟ್ ಇದ್ದಿದ್ದೆ. ಬಟ್ ಆದಷ್ಟು ಖುಷಿ ಖುಷಿಯಾಗಿರೋಕ್ಕೆ ಟ್ರೈ ಮಾಡಬೇಕು. ಸೊ ನನ್ನ ಪ್ರಕಾರ ನಾನು ಯಾವಾಗಲೂ ನಮ್ಮ ಮನೆಯವ್ರ ಜೊತೆ ಅಥವಾ ನನ್ನ ಮಗನ ಜೊತೆ ಯಾವಾಗಲೂ ಫನ್ನಿಯಾಗಿ ಅಥವಾ ಖುಷಿ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಆಲ್ಮೋಸ್ಟ್ ಯಾವುದೇ ಗಂಡು ಮಕ್ಕಳಾಗಲಿ ಬಯಸೋದಿಷ್ಟೇ, ಮನೇಲಿ ಖುಷಿ ನೆಮ್ಮದಿ ಇರಬೇಕು ಅಂತ ಹೇಳಿ. ಎಷ್ಟೇ ದುಡಿದು ಬಂದರೂ ಅವರಿಗೆ ಟಯರ್ಡ್ ಅಂತ ಅನಿಸಲ್ಲ. ಮನೇಲಿ ಕಿರಿಕಿರಿ ಮಾಡಿಬಿಟ್ರೆ ಸಾಕು, ಅವ್ರಿಗೆ ಬೇಜಾರಾಗಿ ಹೋಗ್ಬಿಡುತ್ತೆ, ದುಡ್ದಿದ್ದು ಯಾರಿಗಪ್ಪ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಯಾವಾಗಲೂ ಖುಷಿ ಖುಷಿಯಾಗಿರಿ.
ಸುಟ್ಟಿನ ದಾರ ಹೆಂಗ್ ಮಾಡ್ಕೊಂಡಿದ್ಯಾ ಅಂತ. ಬೇಗ ಬೇಗ ತಗೋ, ಟೈಮ್ ಆಯ್ತು. ಪ್ರೇಯರ್ ಹೇಳ್ತೀಯಾರ ಪಕ್ಕ ಸ್ಕೂಲರಲ್ಲೇ.
ಅವನೇನು ತಗೊಂಡಿದ್ದು ನೀನು ತಂದೆ, ಬೇಗ ಬೇಗ ಕಟ್ ಮಾಡ್ಬೇಕು, ಅವನೇನು ತಗೊಳದೈತೆ.
ಬೇಗ ಹಿಂಗೆ ಕಟ್ ಮಾಡು.
ಯಾಕೆ ನಿನ್ನೆ ಮಧ್ಯಾಹ್ನ ಎಲ್ಲ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ವಾ?
ನೆನ್ನೆ ಮಂಗಳವಾರ ಕಣಪ್ಪ.
ಮೊನ್ನೆ.
ಮೊನ್ನೆ ಬೆಳ್ದಿರ್ಲಿಲ್ಲ.
ಹ್ಞೂ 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 ಹಿಂಗೆ ಕಟ್ ಮಾಡ್ಕೊಂಡ್ರೆ ಅಭ್ಯಾಸ ಇರುತ್ತೆ.
ಬೆಲೆ ಕಟ್ ಮಾಡವ ಬರಲ್ಲ.
ನಾನು ಕಟ್ ಮಾಡ್ಕೊಳಲ್ಲ ಕಣಪ್ಪ ಡೈ.
ಮಗನ ಕೇಳ್ದ?
ಏ ಬಿಡ.
ಏನಪ್ಪ ಕೇಳ್ದ?
ನನಗೆ ಮಕ್ಕಳಾಗಿತ್ತು ಬಂದಿತ್ತೆ ಅಂತ ನೋಡ್ಲೆ.
ಅದಲ್ಲ ಕಣಪ್ಪ, ಆಗಲೇ ಏನೋ ಹೇಳಿದ್ ಕೇಳಬೇಕು ಅಂತಿದ್ದೆ ಅಮ್ಮನ್ನ. ಫಾರೆಸ್ಟ್ ಮುತ್ತೋಡಿ.
ಅಮ್ಮ ಮುಸ್ತರಿ ಬಯಸ್ತಾರೆ. ಅಮ್ಮ ಮುತ್ತರಿ ಬಯಸ್ತಾರೆ. ಅಮ್ಮ ಮುತ್ತರಿ ಅಮ್ಮ ಮುತ್ತರಿ ಬಯಸ್ತಾರೆ.
ಪುನರ್.
ಯಾವ ಪ್ರಾಣಿ ಇತ್ತು?
ಯಾ,
ಯಾವ
ನನಗೇನ್ ಗೊತ್ತಾ?
ನೀನು ಹೋಯ್ತೆ.
ಯಾವಾಗ?
ಇವ್ರೇನು ಸೈಕಲಲ್ಲಿ ಕೂತ್ಕೊಂಡು.
ಗಂಡ ನಿನಗೆ ಹೊಡ್ದಾಕ್ಬಿಟ್ಟಿದ್ ಮತ್ತೆ ನನಗೆ ಮಗಿಗೆ ಏನಾರ ಹೇಳ್ಕೊಡು.
ಅಲ್ಲಿಂದ ಬಂದು ರಿಟರ್ನ್ ಬರ್ಬೇಕಾದ್ರೆ ಆ ಹುಚ್ಚಿ ಫೋಟೋ ತೆಗೆದಿದ್ದು.
ಸುಮ್ ಸುಮ್ ಕೂತ್ಕೊ.
ಏನೇನೋ ಹೇಳ್ತಾರ ಅವರು, ಅವ್ರ ಮಾತು ಕೇಳ ನೀನು. ಅವ್ರು ಹೇಳ್ಬಿಟ್ರು ನೀನ್ ಕೇಳ್ಬಿಟ್ಟ?
ನಿಜ ಕಣವ.
ನಾವೇನ್ ಕಾಡಿಗೆ ಯಾಕೆ ಹೋಗೋಣವ ನಾನು ಚಿಯಮ್ಮ?
ಹೋಯ್ತಾ?
ನಾನು ಹೋಗಿ ಹುಡ್ಕೊಂಡ್ ಕರ್ಕೊಂಬಂದೆ. ಅದು ಕಾಡ್ ಪಾಡ್ ಆಯ್ಕೊಂಡ್ ತಿಂತಿತ್ತು ಗೆಡ್ಡೆ ಗೆಣಸ.
ಗೆಡ್ಡೆಗಳು ಸಾಕತ್ತಿದ್ದೀನಂತೆ.
ಗೆಡ್ಡೆ ಗೆಣಸ. ಗೆಡ್ಡೆ ಗೆಣಸ ಅಂದ್ರೆ ಏನು?
ಕರೆಕ್ಟ್ ಟೈಮ್ ಎಷ್ಟಾಯ್ತವ? 9 ಗಂಟೆ ಆಯ್ತಾ?
9 ಗಂಟೆ 28 ನಿಮಿಷ, 9 ಗಂಟೆ 8 ನಿಮಿಷ.
ಓ. ಹ್ಞೂ ಬಿಡು, ನಂಗೆ ಟೈಮ್ ಐತೆ. ಸಣ್ಣ ಮಕ್ಳು ಕಳಿಸ್ತೆ ಎಲ್ಲಮ್ಮ.
ದೊಡ್ಡ ಮಕ್ಳು ಕಲ್ಸಲ್ಲ.
ಹ್ಞೂ ಬಾಮ, ಹೋಗೋಣ. ಬ್ಯಾಗ್ ತರ್ತೀನಿ, ಚಪ್ಪಲಿ ಹಾಕೊಂಬರ್ತೀನಿ ತಡಿ ನೀನು.
ಇರು ಒಂದ್ ನಿಮಿಷ.
ಮಾಡು, ಅಲ್ಲಿ ಏನಿಲ್ಲ ಮಾಡಪ್ಪ. ಹ್ಞೂ ಬಾ.
ಏನು?
ಇಟ್ಕೊಳ್ಳೋ ಕೈಯ. ನೋಡಿ ನಿಧಾನ.
ಯಾಕಮ್ಮ
ಯಾಕೆ ಕೊಡು. ಇಟ್ಕೊ ಬಂಗ. ತೂಕ ಆಗತ್ತಾ? ಇಟ್ಕೊಂಡು ತಿನ್ಬಿಡಂಗಾರೆ. ಇದು ಗೇಟ್ ತೆಗ್ದು ಕೊಡ್ತೀನಿ ಬಿಡು, ಆಯ್ತಾ?
ಪುನರ್ವನ್ ಕಳಿಸ್ಬಂದು ಚಿತ್ರಾನ್ನ ಜೊತೆಗೆ ಕಾಫಿ ಮಾಡ್ಕೊಂಡು ತಿಂತಾ ಇದೀವಿ ಇಬ್ಬರು. ನಾನು ನಮ್ಮ ಮನೆಯವ್ರು ಯಾವಾಗಲೂ ಜೊತೆಲೇ ತಿನ್ನೋದು. ಎಲ್ಲ ಕೆಲಸ ಮುಗಿಸಿ ಮತ್ತೆ ಪುನರ್ವನ್ ಕರ್ಕೊಂಬರ್ಬೇಕು.
ತುಂಬ ಲೇಟಾಗಿ ಹೋಗಿದೆ ಫ್ರೆಂಡ್ಸ್, ತುಂಬ ಲೇಟಾಗಿ ಹೋಗೈತೆ. 1 ಗಂಟೆ ಆಲ್ರೆಡಿ ಕರೆಕ್ಟಾಗಿ ಆಗೈತೆ. ಸೊ ಹೋಗೋಣ ಹೋಗೋಣ ಅಂದ್ಕೊಂಡು ಸ್ನಾನ ಮಾಡೋಕೆ ಹೋದೆ, ಲೇಟ್ ಆಗಲ್ಲ ಅಂತ ಟೈಮ್ ಆಗೋಯ್ತು. ಸೊ ಈಗ ಹೋಗ್ತಾ ಇದ್ದೀನಿ, ಟೈಮ್ ಆಲ್ರೆಡಿ ಆಗೋಯ್ತೆ, ಕೂಗಾಡ್ತಾನೆ ಪುನರ್ವು. ಸೊ ಹೋಗೋಣ ಬನ್ನಿ. ಯಾವ ಕಡೆ ನೋಡ್ತಾ ಇದ್ದವ? ಬಾ ಎಲ್ಲಿ ಬಾ, ನಿಧಾನ ಬಾ, ನೀರು ಇರು.
ನೋಡಿ ಮಕ್ಕಳು ಎಷ್ಟು ಚಂದ ಅಂತ ಹೇಳಿ ಜೊತೆಲಿ ಕೈ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಒಂದು ಬರ್ತಾ ಬರ್ತಾ ಒಂದು ಏಜು ಬಂತು ಅಂದರೆ ಏನೋ ಒಂಥರ ಫೀಲ್ ಆಗಿಬಿಡುತ್ತೆ. ಒಂದು ಹುಡುಗ ಹುಡುಗಿನ ಕೈ ಹಿಡ್ಕೊಂಡ್ಬಿಟ್ರೆ ಇನ್ನೇನೋ ಅಂದ್ಕೊಂಡ್ಬಿಡ್ತಾರೆ ಅನ್ನೋದೆಲ್ಲ ಮೈಂಡಲ್ಲಿ ಬರುತ್ತೆ. ಇದು ಒಂಥರ ಪ್ಯೂರ್ ಸೋಲ್ ಇಬ್ರು. ಮಕ್ಕಳುಗಳೇ ಹಾಗೆ ಪ್ಯೂರ್ ಆರ್ಟ್ ಅದು, ಯಾವುದೇ ಥರ ಕಲ್ಮಶ ಇರೋದಿಲ್ಲ. ನೋಡೋಕ್ಕೆ ಚಂದ ಅನ್ನಿಸ್ತಾ ಇತ್ತು, ಅದಕ್ಕೆ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ.
ಬಾ ಈ ಕಡೆ ಬಂಗಾರಿ, ನಾನೇ ಬಿಸ್ತೀನಿ ಬಾರೆ. ಸಾನಿದ್ದು ಕೈ ಹಿಡ್ಕೊಂಬರ್ಬೇಕು. ಹಾಂ, ಸಾನಿದ್ದಿನ ಕೈ ಹಿಡ್ಕೊಂಬರ್ಬೇಕಾ ನೀನು? ಬಾ, ಕಟಿಂಗ್ ಮಾಡಿಸ್ಬೇಕು ಚಿನ್ನಿ, ಸಖತ್ ಬೆಳ್ದಿತ್ತೆ, ಮ್ಯಾಮ್ ಬೈತಾರೆ. ನಿಜ ಹೆಂಗ್ ಬೆಳ್ದಿತ್ತೆ ಗೊತ್ತಾ? ಬಾ ಈ ಕಡೆ, ಇಲ್ಲಿಗೆ ಬಾ.
ಯೂನಿಫಾರ್ಮ್ ಕೊಳೆ ಆಗುತ್ತೆ ಕಣೋ, ಬಿಡು, ನಾನು ತೊಳಿಬೇಕಾದ್ರೆ ಹೆಂಗೋ ಯೂನಿಫಾರ್ಮ್. ಬಿಚ್ಚು, ನಾನು ಬಿಚ್ತೀನಿ ಬಾಕಂದ.
ನಾಳೆ ಬಿಟ್ಟಿದ್ದೀನಿ.
ಹ್ಞೂ ಬಿಚ್ಚು, ಕೈಲಿ ಬಿಚ್ಚು, ಹಂಗೆ ತೆಗಿಯೋಕ್ಕಾಗಲ್ಲ. ಚಪಾತಿ ತಿಂದ ಪೂರ್ತಿ? ಅಯ್ಯೋ ಇವತ್ತು ಲೇಟಾಗಿರುತ್ತೆ, ನನ್ನ ಮಗ ಬೈಯುತ್ತೆ ಅನ್ಕೊಂಡ್ ಬಂದೆ, ಓಡ್ ಬಂದೆ. ಲೇಟಾಗಿತ್ತು ಇವತ್ತು ಸ್ವಲ್ಪ. ಅದೇ ಕರೆಕ್ಟ್ ಟೈಮಿಗೆ ಇನ್ನೂ ಗೇಟೇ ತೆಗ್ದಿರಲಿಲ್ಲ.
ಯಾಕಮ್ಮ?
ನೀವು 1 ಗಂಟೆ ಮೇಲೆ 2-3 ನಿಮಿಷ ಲೇಟಾಗಿ ತೆಗ್ದಿದ್ದಾರೆ ನಿಮ್ಮ ಗೇಟ್.
ಅವು ತೆಗಿಯಮ್ಮ.
ಅದಕ್ಕೆ ನಾನು ಹೇಳಿದ್ದು ನಾನು ತೆಗಿತೀನಿ ಬಾರೋ ಅಂತ.
ಒಂದೇ ಒಂದು ತೆಗ್ದಿದ್ದು ನಾನು. ಏನು ದಿನ ತಕ್ಕಂತೀನಿ.
ಬಾರೋ ತೆಗಿತೀನಿ, ಸಾಕ್ಸ್ ತೆಗಿತೀನಿ ಬಾರೋ.
ತೊಂಡಿ ಸಮೇತ. ಸಾಕು.
ಹ್ಞೂ
ನನಗೆ ಬರುತ್ತಲ್ಲಮ್ಮ.
ಹ್ಞೂ ತೆಕ್ಕೋ ಹಂಗಾರೆ. ತುಂಬ
ಸಾಕ್ಸ್ ತೆಗಿಯಕ್ಕೂ ಹಿಂಗ ನೀನು.
ತುಂಬ ಮಾತಾಡ್ಬೇಡಪ್ಪ, ನಂಗೆ ಇರಿಟೇಷನ್ ಆಗುತ್ತೆ. ಬಾ ಇಲ್ಲಿ, ನಾನು ತೆಗಿತೀನಿಲ್ಲ ಅಂದರೆ.
ನಾಳೆ.
ದೊಡ್ಡವನಾಗ್ಬಿಟ್ಟಿದ್ಯಾ, ನಿನ್ನ ಕೆಲಸ ನೀನೇ ಮಾಡ್ಕೊಳೋವಷ್ಟು. ಹಾಂ ಏನೋ ನಿನ್ನ ಕೆಲಸ ನೀನೇ ಮಾಡ್ಕೊಳ್ಳೋಷ್ಟು ದೊಡ್ಡವನಾಗಿದ್ಯಾ ಚಿನ್ನಿ?
ಹ್ಞೂ.
ನಿನ್ನ ಕೆಲಸ ನೀನೇ ಮಾಡ್ಕೋತೀಯಾ? ಹಾಂ ಹಾಂ ಹಾಂ, ಅಷ್ಟೊಂದು ಸರ್ಕಸ್ ಯಾಕೆ ಬೇಕು? ಒಂದೇ ನಿಮಿಷಕ್ಕೆ ತೆಗಿತೀನಪ್ಪ. Try try try. ಹಂಗಲ್ಲ ಚಿನ್ನಿ, ಫಸ್ಟು ಹಿಂಗೆ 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 ಮಾಡ್ಕೋಬೇಕು ಆಯಿತಾ? ಹಿಂಗೆ ತೆಗಿಬೇಕು. ಎಲ್ಲಿ ಬಾಯಲ್ಲಿ ತೆಗಿತೀನಿ ಅದನ್ನು ತೋರಿಸ್ತೀನಿ ತಮ್ಮ, ಇಲ್ಲಿ ತೋರಿಸ್ತೀನಿ ತಮ್ಮ. ಹಿಂಗೆ ಹಿಂಗೆ ಇರುತ್ತಲ್ಲ ತುದಿ, ಹಿಂಗೆ ಇಟ್ಕೋಬೇಕು, ಹಿಂಗೆ ಎಳಿಬೇಕು ಅಷ್ಟೇ.
ಪ್ಯಾಂಟ್ ಬಿಚ್ಚಲ?
ಹ್ಞೂ ನೋಡಿ ಬಿಚ್ಚು, ಒಳಗೆ ಒಳಗೆ ಬಿಚ್ಚು.
ಹಾಯ್ ಹಲೋ ನಮಸ್ಕಾರ. ನಿಮ್ಮ ಮನೇಲಿ ಡ್ರೈವರ್ ಇದ್ದಾರಾ? ಹಾಗಾದ್ರೆ ಈ ವಿಡಿಯೋ ನಿಮಗೋಸ್ಕರ. ಡ್ರೈವರ್ ಮನೇಲಿ ಎಷ್ಟು ವೈಟ್ ಪ್ಯಾಂಟ್ ಇದ್ರೂ ಸಾಕಾಗಲ್ಲ, ಯಾಕೆ ಅಂದ್ರೆ ವೈಟ್ ಅಂಡ್ ವೈಟ್ ಹಾಕ್ಲೇಬೇಕಲ್ಲ. ಸೊ ಹಾಗಾಗಿ ನಾನು 3 ಪ್ಯಾಂಟ್ನ ಮೇಂಟೈನ್ ಮಾಡ್ತಾ ಇದ್ದೆ. ನಮ್ಮನೆಯವರಲ್ಲ, ನಮ್ಮನೆಯವ್ರಿಗೋಸ್ಕರ ನಾನೇ ಮೇಂಟೈನ್ ಮಾಡ್ತಾ ಇದ್ದೆ. ಯಾಕೆಂದ್ರೆ ತೊಳೆಯೋಳು ನಾನೇ ಅಲ್ವಾ. ಡೈಲಿ ವಾಶ್ ಮಾಡ್ತಾ ಇದ್ದೆ. ಒಂದ್ ದಿವಸ ವಾಶ್ ಮಾಡ್ಲಿಲ್ಲ ಅಂದ್ರೂ ಅದೆಷ್ಟು ಕೆಟ್ಟದಾಗ ಕಾಣುತ್ತೆ ಅಂತ ಎಲ್ರಿಗೂ ಗೊತ್ತು. ಸೊ ವೈಟ್ ಆಗಿರೋದ್ರಿಂದ ಬೇಗ ಕೊಳೆ ಆಗ್ತಾ ಇದ್ದು, ಉಜ್ಜಿ ಉಜ್ಜಿ ಪ್ಯಾಂಟ್ಗಳೇ ಹರಿದು ಹೋಗ್ಬಿಟ್ಟಿದ್ದು. ಸೊ ಅದಕ್ಕೆ ಇವತ್ತು ಮೀಶೋದಿಂದ ಒಂದು ಪ್ಯಾಂಟ್ ಅನ್ನ ತರಿಸಿದೀನಿ. ಪ್ಯೂರ್ ವೈಟ್ ಆಗಿರ್ಬೇಕು. ಕಂಪ್ನಿಗಳಿಗೆಲ್ಲ ಹೋಗೋರಿಗೆ ಗೊತ್ತಿರುತ್ತೆ, ಸ್ವಲ್ಪ ಏರುಪೇರು ಆದ್ರೂ ಅದು ಹಾಕೊಂಡ್ ಬರ್ಬೇಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ 2 ಸಲ ತರಿಸಿ 2 ಸಲ ರಿಟರ್ನ್ ಮಾಡಿ ಫೈನಲಿ ತರಿಸಿದೀನಿ. ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಕ್ವಾಲಿಟಿ ವೈಸ್ ಅಂತೂ ಕಾಂಪ್ರಮೈಸೇ ಇಲ್ಲ. ನಾವು 600-700 ಕೊಟ್ಟು ಹೊಲ್ಸೋ ಪ್ಯಾಂಟ್ಗಿಂತನೂ ಇದೇ ಚೆನ್ನಾಗಿದೆ. ಕಾಟನ್ ಬಟ್ ತಿಕ್ಕಾಗಿದೆ, ಚೆನ್ನಾಗಿದೆ. ಅಂದ್ರೆ ತೆಳುವಾಗಿರೋದು ಅಥವಾ ಕ್ವಾಲಿಟಿ ಇಶ್ಯೂಸ್ ಏನೂ ಇಲ್ಲ. ಸೈಜಸ್ ಕೂಡ ಅವೈಲೇಬಲ್ ಇದೆ ಇದರಲ್ಲಿ. ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮಸ್ಟ್ ಬೈ ಅಂತಾನೆ ಹೇಳ್ತೀನಿ. ನಮ್ಮವರಿಗೆ 32 ಮಾಡಬೇಕಿತ್ತು, 34 ಮಾಡಿದೀನಿ. ಸ್ವಲ್ಪ ಲೂಸ್ ಆಗ್ತಿದೆ. ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೈ ಮಾಡಿ.
ಮತ್ತೆ ಆವತ್ತ ಸಂಬಳ ಕೊಟ್ಟಿಲ್ಲ ಅಂದೆ ಅಂತ ಅಂದ್ರೆ ಕೊಟ್ಟಿಲ್ಲ.
ಚಿನ್ನಿ ಹತ್ರ 1 ಅಂತಂದ್ರೆ ರೋಡಲ್ಲಿ.
ನನ್ನ ಹತ್ರ ಎಷ್ಟಿದೆ ಗೊತ್ತಾ?
ನಿನ್ನ ಏನೂ ಇಲ್ಲ, ಒಂದೇ.
1 2 3.
ಕನ್ನಡದಲ್ಲಿ ಹೇಳಕ್ ಬರಲ್ವಾ? ಕನ್ನಡದಲ್ಲಿ 1 1 2 3 4 5 6 7 8 9 10 ಹೇಳಕ್ಕಾಗಲ್ವಾ?
ಏನು ಗೊತ್ತಾ? ನನ್ನ ಹತ್ರ 1 1 2 3 ಅಷ್ಟೇ, 3 ಅಷ್ಟೇ.
ನಾನು ಸುಳ್ಳು ಹೇಳ್ಬೇಡ, ಏನಿದು ಕಂಟ್ರೋಲ್ ಎರಡೈತೆ.
ನಿನ್ನ ಹತ್ರ ಒಂದೇ.
ನಾನು ಎಷ್ಟು ತಗೊಳ್ತೀನಿ
ಎರಡು ಅಷ್ಟೇ, ಇನ್ನೇನು ಇಲ್ಲ.
ನಾನು ಇನ್ನೆಷ್ಟು ಇನ್ನೊಂದು ಸೈಕಲ್ ಏನು ಅವ್ರ ಅಂಗಡಿ ಮುರಿದು.
ನಾನು ಆಮೇಲೆ ದೊಡ್ಡ ನನ್ನ ಮನೆ ತುಂಬ
ನಂದು ಆಲ್ರೆಡಿ 3 ಸೈಕಲ್ ಐತೆ, ಎರಡು ಮತ್ತು ಒಂದು ಚಿಕ್ಕ ಸೈಕಲ್ ಐತೆ.
ನನ್ನ ದೊಡ್ಡ ನನ್ನ ಮೇಲೆ ಕಾಲೇಜಿಗೆ ಹೋಗ್ಬೇಕಾದ್ರೆ ಒಂದು ದೊಡ್ಡ ಬೈಕ್ ತಗೊಂತೀನಿ ನಿಮ್ಮ ಮನೆ ಮೇಲೆ ಹಾಕಕ್ಕೆ. ಹಾಕ್ಬಿಟ್ಟು ಮುರ್ದಾಕ್ತೀನಿ ನಿಮ್ಮ ಮನೇನ.
ಅದು ನಿನ್ನ ಮನೆ ನಮ್ಮ ಮನೆ ನಮ್ಗೆ ಗೊತ್ತಿಲ್ಲ, ನಿನ್ನ ಮನೆ ನನ್ನ ಮನೆ ನಿಂಗೆ ಗೊತ್ತಿಲ್ಲ. ಸುಮ್ಮನೆ ಬೈಕ್ ಅಂತ ಬೈಕ್, ಅದು ಮಾಮೂಲಿ ಟೈಪ್ ಬೈಕ್, ನಾನೇನು ಸೂಪರ್ ಬೈಕ್ ತಗೊತೀನಿ.
ನಿಮ್ಮ ಬೈಕ್ ಏನು ಚೆನ್ನಾಗೇ ಇಲ್ಲ.
ನಾನಿನ್ನೂ ತಗೊಂಡಿಲ್ಲ, ನಂದು ಇಷ್ಟ, ನಾನು ತಗೋತೀನಿ. ನೀನು ಏನಕ್ಕೆ
ನಾನು ಮಾತಾಡಿಸ್ಬೇಡ.
ಮಾತಾಡ್ಸ್ಬೇಡ ಅಂದರೆ ನಮ್ಗೆ ಯಾಕೆ ತೊಂದರೆ ಕೊಡ್ತೀಯಾ?
ಮತ್ತು ನನ್ನ ಮನೆ ಹತ್ರ ಬರಬೇಡ ಯಾವತ್ತು.
ಬರ್ತೀನಿ, ಏನು ಮಾಡ್ತೀಯಾ? ಬರ್ತೀನಿ.
ಪೊಲೀಸಿಗೆ ಹೇಳ್ತೀನಿ.
ಏನು ಗಿಡ ನಿಮ್ಮದು, ಆಮೇಲೆ ನಮ್ಮನೆ ಹಾಕ್ತೀಯಲ್ಲ, ನಮ್ಮನೆ ಹಾಕ್ತೀಯಲ್ಲ, ನೋಡಿ ತೆಕ್ಕು. ನೀನೇ ಗಿಡನೇ ಆಗಿದ್ದು, ನೀನು ನಾನಲ್ಲ ಹಾಕಿದ್ದು. ಈ ಕಡೆ ಆ ಕಡೆ ಇರ್ಬೇಕು.
ನೀನೇ ಬೆಳೆದಿರೋ ನೀರು ಹಾಕಿ.
ಏನು ನಂದಲ್ಲ ಗಿಡ, ನಿಂದು.
ಅವತ್ತು ದೀಪಾವಳಿ ದಿವಸ ಇಲ್ಲಿ ನೀರು ಹಾಕಿದ್ದಲ್ಲ, ಅದೇನು?
ಎಲ್ಲಿ?
ಇವಾಗ ಇಲ್ಲೆಲ್ಲ.
ಇಲ್ಲ.
ಚಿನ್ನು, ಏನವ ಜಗಳ?
ಹ್ಞೂ.
ಮತ್ತೆ ನನ್ನ ಪಟಾಕಿ ಎಲ್ಲ ಬಂದಿದ್ಯಾ?
ಏನೋ ಜಗಳ ಪುನರ್ವು?
ಪಟಾಕಿ.
ಮತ್ತು ನಂದ್ಯಾಕೆ ನೀನು ಪಟಾಕಿ ಇಸ್ಕೊಂಡಿದ್ದು ನಿಮ್ಮಪ್ಪ?
ಏನು ವಾಪಸ್ ನನ್ನಪ್ಪ ನಿಂಗೆ ಕೊಟ್ಟಿಲ್ವಾ? ಅಲ್ಲಿ ಬರೀ ಸುಸುರು ಕಡ್ಡಿ ಮತ್ತು ಫ್ಲವರ್ ಪಾಟು. ನನ್ನ ಅಪ್ಪ ಹೇಳಿದ್ದು ನಾ ಚೆಕ್ ಮಾಡ್ತೀನಿ, ವಾಪಸ್ ನಿಂಗೆ ಕೊಟ್ಟಿಲ್ವಾ?
ನನ್ನ ಹತ್ರ ಬೆಳ್ಳುಳ್ಳಿ ಪಟಾಕಿ ಐತೆ.
ಅಲ್ಲಿನ್ನೂ ದೀಪಾವಳಿ ಆಗಿ ಎಷ್ಟೊತ್ತಿ ಆಗ್ಬೇಕು ನಿಂಗೆ ಬರಲ್ಲ ನೀನು? ಓದ್ತೀನಿ ಬರ್ತೀನಿ.
ಆಟ ಆಡಕ್ ಬರ್ತೀಯ ಅಂತ ಕೇಳಕ್ ಬರ್ಬೇಡ.
ನೀನು ಕೇಳಬೇಡ ಫಸ್ಟು. ಅವಾಗೇನು ನಿನ್ನೆ ಮೊನ್ನೆಲ್ಲ ಓದ್ಕೊ ಬಂದಿಲ್ವ ಕೇಳಕ್ಕೆ?
ಪುನರ್ ಬಾ ಮಗನೆ, ತುಳಸಿ ಗಿಡ ಹೋಯ್ತ ಕಡೆ.
ನಾನೇನು ಇಲ್ಲ, ಈ ಮನೆಯಲ್ಲಿ ಮಾಡಿರೋದು, ಮನೆಯೆಲ್ಲ ಮುರ್ಕೊಂಡಿರೋದು ಏನ ಏನು.
ನೀನು ಮಾಡಿದ್ದೆಲ್ಲ ಸುಳ್ಳು. ಮುಂಚೆ ಯಾರು ಇದ್ದಿದ್ದಾರೆ, ಸುಷ್ಮಾ ಇದ್ದಿದ್ದಾರೆ ಆ ಮನೇಲಿ ಇದಲ್ಲೂ ಅದು.
ಬೇಡ.
ನನ್ನ ಮನೆ ತಗೋತೀನಿ.
ನೀನೊಬ್ಬ.
ನಾನೇನು ಮಾಡಿಲ್ಲ, ನಾನು ಇಲ್ಲಿದ್ದೀನಿ, ನಾನು ಇಲ್ಲ.
ಪುನರ್ವು ಯಾವ ರೇಂಜಿಗೆ ಬೈತಾ ಇದ್ದ ಅಂದರೆ, ತಿಂದಿದ್ದು ಕೊಡು, ಉಂಡಿದ್ದು ಕೊಡು, ನನ್ನ ಚಾಕ್ಲೇಟಿಂದ ಕೊಡು ಅಂತ ಹೇಳಿ. ಅವನು ಅಷ್ಟೇ, ನಮ್ಮ ಪಟಾಕಿ ಕೊಡು, ಹಂಗೆ ಹಿಂಗೆ ಅಂತೆಲ್ಲ ಕೇಳ್ತಿದ್ದ. ಮಕ್ಕಳು ಜಗಳ ಆಡೋದೇ ಕ್ಯೂಟ್ ಅಂತ ಅನ್ಸುತ್ತೆ. ನಾನು ಸಮಾಧಾನ ಮಾಡ್ತಿದ್ದೆ, ಮತ್ತು ವಿಡಿಯೋದಲ್ಲಿ ಮಾಡ್ತಿಲ್ವಾ, ನೀವು ಬರೀ ಜಗಳ ಆಡೋದು ನೋಡ್ತಾ ಇದ್ದೀರಾ ಅಂತ ಅನ್ಕೋಬಿಡಿ. ನಾನು ಸಮಾಧಾನ ಮಾಡ್ತಿದ್ದೆ, ಅವ್ನು ಬೈವಾಗ ಒಂದು ಕ್ಲಿಪ್ ತಗೋತಾ ಇದ್ದೆ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಇಷ್ಟ ಆದರೆ ಗೊತ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆಪ್ಷನ್ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡೋದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. So thank you, thank you so much.